Valmiki ನಿಗಮದಲ್ಲಿ ನೂರ ಎಂಬತ್ತೇಳು ಕೋಟಿ ವರ್ಗಾವಣೆ ಪ್ರಕರಣ. ಮೇ ಇಪ್ಪತ್ನಾಲ್ಕರಂದು ನಾನು ಕಚೇರಿಗೆ ಹೋಗಿಲ್ಲ, ಸಿಸಿಟಿವಿ ನೋಡಿಕೊಳ್ಳಿ. ತಮ್ಮ ವಿರುದ್ಧದ ಆರೋಪಕ್ಕೆ ಶರಣಪ್ರಕಾಶ್ ಪಾಟೀಲ್ ಸ್ಪಷ್ಟನೆ ಕೊಟ್ಟಿದ್ದು, ನನ್ನ ಕಚೇರಿಯಲ್ಲಿ ಅಂದು ಯಾರಿದ್ರು ಅನ್ನೋದು ಗೊತ್ತಿಲ್ಲ, ತನಿಖೆ ಮಾಡಿ ವರದಿ ಸಲ್ಲಿಸಲಿ ಅಂತ ಶರಣಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ನನ್ನ ಅನುಪಸ್ಥಿತಿಯಲ್ಲಿ ಕಚೇರಿಯಲ್ಲಿ ಸಭೆಯಾಗಿದ್ದರೆ ತನಿಖೆಯಾಗಲಿ, ಪ್ರಕರಣದಲ್ಲಿ ಭಾಗಿಯಾದವರ ವಿರುದ್ಧ ಕಠಿಣ ಕ್ರಮ. ಆರೋಪಿ ಪರಶುರಾಮ್ ಶಿಕ್ಷಣ ಸಚಿವರು ಅಂತ ಹೇಳಿಲ್ಲ ಅಂದಿದ್ದಾರೆ.
ನಡೆದಿದ್ರೆ ಅದು ಎನ್ಕ್ವೈರಿ ಆಗಲಿ, ಯಾರಿದ್ರು ಏನಿದ್ರು ಎನ್ಕ್ವೈರಿ ಆಗಲಿ. ನಾನಂತೂ ಅವತ್ತಿನ ದಿನ ಹೋಗಿಲ್ಲ. ಇಷ್ಟು ನನ್ನ ಗಮನಕ್ಕೆ ಬಂದಿದ್ದು ನಿನ್ನೆ ಮಾಧ್ಯಮದಲ್ಲಿ ನೋಡಿದ ಮೇಲೆ ಗಮನಕ್ಕೆ ಬಂದಿದ್ದು. ನೋಡಿ, ಮೀಟಿಂಗ್ ಅಲ್ಲ, ಅಲ್ಲಿ ನಾನು ಇಲ್ಲದೆ ಇದ್ದಾಗ ಯಾರೋ ಎಮ್ ಎಲ್ ಎಸ್ ಬರ್ತಾರೆ ಹೋಗ್ತಾರೆ, ಮೀಟಿಂಗ್ ಆಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ನಿನ್ನ ಮಾಧ್ಯಮದಲ್ಲಿ ಬಂದ ಮೇಲೆ ನಾನು ಕಚೇರಿಯಲ್ಲಿ ಕೇಳಿದೆ ಏನ ಏನಾಗಿದೆ ಅಂತ. ಅವ್ರೇನು ಹೇಳಿದ್ರು, ಇಲ್ಲ ಆ ರೀತಿ ಏನು ಮೀಟಿಂಗ್ ಆಗಿಲ್ಲ, ಯಾರೋ ಎಮ್ ಎಲ್ ಎಸ್ ಕೆಲವು ಜನ ಬಂದಿದ್ರು ಹೋಗಿದ್ರು ಅಷ್ಟೇ, ನಮಗೂ ಅಷ್ಟು ಗಮನಕ್ಕೆ ಬಂದಿಲ್ಲ. ನೀವು ಇಲ್ಲದೇ ಇದ್ದಾಗೂ ಕೂಡ ಕೆಲವು ಜನ ಬರ್ತಾರೆ, ಸುಮ್ಮನೆ ಕೇಳ್ತಾರೆ ಇದ್ದಾರೆ ಅಂತ, ಇಲ್ಲ ಅಂದ್ರೆ ಒಂದು ಐದು ನಿಮಿಷ ಕುಂತು ಯಾರ ಜೊತೆ ಮಾತಾಡ್ತಾ ಇರ್ತಾರೆ ಹೋಗ್ತಾರೆ ಅಷ್ಟೇ, ನಮಗೇನು ಗೊತ್ತಿಲ್ಲ ಅಂತ ಹೇಳಿ. ಇಲ್ಲ, ಸಭೆ ಯಾರು ಮಾಡಿದ್ದಾರೆ ನನಗೆ ಗೊತ್ತಿಲ್ಲ, ಸಭೆ ಮಾಡಿದಾರಲ್ಲ ಎನ್ಕ್ವೈರಿಯಲ್ಲಿ ಬರುತ್ತೆ. ಹಾಗಾಗಿ ಅಲ್ಲಿ ಏನು ನಾವು ಕಚೇರಿಯಲ್ಲಿ, ಅದು ಗೌರ್ಮೆಂಟ್ ಆಫೀಸು, ಅಲ್ಲಿ ನಾವು ಇಲ್ಲದೇ ಇದ್ದಾಗ ಅನೇಕ ಶಾಸಕರು ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ. ಅಲ್ಲಿ ಬಂದು ಕೇಳ್ಕೊಂಡು ಇಲ್ಲ ಅಂದರೆ ಎರಡು ನಿಮಿಷ ಆಫೀಸಲ್ಲಿ ಕುಂತು ಹೋಗ್ತಿರ್ಬೋದು. ಅದೇನಾಗಿದೆ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಆಗಿರುತ್ತೆ, ಅದೇನಿದೆ ಸತ್ಯ ಸತ್ಯತೆ ಹೊರಗೆ ಬರುತ್ತೆ. ಇದಕ್ಕೂ ನನಗೂ ಏನು ಸಂಬಂಧ ಇಲ್ಲ. ನಾನು ಅವತ್ತು ಕಚೇರಿಗೆ ಭೇಟಿನೇ ಕೊಟ್ಟಿಲ್ಲ. ಏನು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.